Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ತುಂಬ ಕೆಲಸ ಇದೆ. ಹಸ್ಬೆಂಡ್ ಕೂಡ ಊಟ ಮಾಡ್ಕೊಂಡು ಹೋದರು, ಬೆಳಗ್ಗೆನೇ ಹೋಗಿದ್ದರು, ಮತ್ತು ಊಟ ಮಾಡೋಕ್ಕೆ ಅಂತ ಬಂದಿದ್ದರು, ಊಟ ಮಾಡ್ಕೊಂಡು ಹೋಗಿದ್ದಾರೆ. ಅನ್ನ ಸಾಂಬಾರು ಮಾಡಿದ್ದೆ. ಇವತ್ತು ತುಂಬ ಅಂದರೆ ತುಂಬ ಕೆಲಸ ಇದೆ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೀನಿ. ನೋಡಿ, ಅಡುಗೆ ಮನೆ ತುಂಬ ಕೆಲಸ ಇದೆ. ಇಲ್ಲಿ ನೋಡಿ, ಇಲ್ಲಿಟ್ಟಿರೋ ಬಾಕ್ಸ್ಗಳು ಒಂದೂ ಇಲ್ಲ. ಯಾಕೆ ಅಂತಂದರೆ ಇಲಿಗಳು ಬಂದು ಎಲ್ಲ ಕೆಡವಿ ಇಟ್ಟಿದ್ದಾವೆ, ಎಲ್ಲನೂ ಮೆಸ್ ಮೆಸ್ ಮಾಡಿಟ್ಟಿದ್ದಾವೆ. ಅಲ್ಲಿ ನೋಡ್ತಾ ಇರ್ಬೋದು. ಒಂದು ನಿಮಿಷ ತೋರಿಸ್ತೀನಿ ತಡೀರಿ. ಇದು ಟೀ ಪುಡಿ, ಟೀ ಪುಡಿನೂ ಮತ್ತು ಉದ್ದಿನಬೇಳೆ ಎರಡೂ ಮಿಕ್ಸ್ ಆಗಿದ್ದಾವೆ. ಯಾಕೆಂದರೆ ಎರಡು ಕೆಳಗಡೆ ಚೆಲ್ಬಿಟ್ಟಿದ್ವು, ಹಂಗಾಗಿ ಅದನ್ನು ತೆಗೆದು ಇಟ್ಟಿದ್ದೀನಿ. ಈ ಥರನೇ ಮಾಡ್ತವೆ ಇಲಿಗಳು. ಇಲಿಗಳ ಕಾಲಾಗೆ ಸಾಕು ಸಾಕಾಗಿ ಹೋಗ್ಬಿಟ್ಟಿದೆ. ಏನು ಮಾಡೋದು ಅಂತ ನನಗೂ ಗೊತ್ತಾಗ್ತಿಲ್ಲ. ಔಷಧಿ ಇಟ್ಟರು ಅಷ್ಟೇ, ಏನು ಇಟ್ಟರು ಅಷ್ಟೇ. ಈಗ ನೋಡ್ತಾ ಇರ್ಬೋದು, ಅಲ್ಲಿ ಮುಂದೆ ಫುಲ್ಲು ಹುಲ್ಲು ಬೆಳ್ಕೊಂಬಿಟ್ಟಿದೆ, ನೋಡ್ತಾ ಇರ್ಬೋದು ನೀವು. ಅದಿಷ್ಟು ಕಿತ್ತನ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಕಿತ್ತಿದ ಮೇಲೆ ತೋರಿಸ್ತೀನಿ ನಿಮಗೆ. ಅದಷ್ಟು ಕ್ಲೀನ್ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ, ಬಟ್ಟೆ ನೆನೆ ಇಟ್ಟಿದ್ದೀನಿ, ಬಟ್ಟೆ ತೊಳೆದು ಇಷ್ಟು ಕೆಲಸ ಇದೆ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ, ಬನ್ನಿ. ಸ್ವಲ್ಪ
ಇವಾಗ ಹುಲ್ಲು ಕಿತ್ತೋಣ ಅಂತ ಹೇಳಿ ಇಲ್ಲಿ ಕೂತ್ಕೊಂಡಿದ್ದೀನಿ. ಸ್ವಲ್ಪ ವಾಯ್ಸು ನಂದು ಇವಾಗ ಶೀತ ಆಗಿರೋದಕ್ಕೆ ಒಂಥರ ಅಂತ ಅನ್ನಿಸ್ತಾ ಇದೆ. ಪ್ಲೀಸ್ ಅಡ್ಜಸ್ಟ್ ಮಾಡಿಕೊಂಡು ವಿಡಿಯೋ ನೋಡಿ. ಇವಾಗ ನಾನು ಹುಲ್ಲು ಕಿತ್ತುತ್ತಾ ಇದ್ದೀನಿ, ನೋಡ್ಬೋದು. ಇಲ್ಲಿ ನಾವು ಸುಮ್ಮನೆ ಆ ಹುಲ್ಲು ಬೆಳೆದು ಬೆಳೆದಂಗು ಬೆಳೆದು ಬೆಳೆದಂಗು ಕಿತ್ತುತ್ತಾನೆ ಇರ್ತೀವಿ. ಸುಮ್ಮನೆ ಹುಲ್ಲು ಬೆಳೀತಾನೆ ಇರುತ್ತೆ. ಯಾಕೆ ಅಂತ ಅಂದರೆ ಅಲ್ಲಿ ನಾವು ಜಾಸ್ತಿ ಓಡಾಡಲ್ಲ ಅಲ್ವಾ, ಎಲ್ಲಿ ಮನುಷ್ಯರು ಜಾಸ್ತಿ ಓಡಾಡ್ತಾರೋ ಅಲ್ಲಿ ಹುಲ್ಲು ಕಡ್ಡಿನೂ ಬೆಳೆಯಲ್ಲಂತೆ. ಅಷ್ಟು ಮನುಷ್ಯ ಅಪಾಯಕಾರಿ, ವಿಷಕಾರಿ ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲೆಲ್ಲ ಹುಲ್ಲು ಬೆಳೆದಿರುತ್ತೆ, ನಾವೆಲ್ಲ ಓಡಾಡಲ್ಲ ಅಲ್ವಾ. ತುಂಬಾ ಹುಲ್ಲು ಬೆಳೆಯುತ್ತೆ ನಮ್ಮ ಮನೆ ಹತ್ರ. ನನಗಂತೂ ಅದನ್ನು ಕಿತ್ತಿ ಕಿತ್ತಿನೇ ಸಾಕಾಗ್ಬಿಡುತ್ತೆ. ನಾನು ಒಂದೊಂದು ಟೈಮು ನಾನೇ ಕಿತ್ತುತ್ತಾ ಇರ್ತೀನಿ, ಇನ್ನು ಒಂದೊಂದು ಟೈಮು ನನ್ನ ಹಸ್ಬೆಂಡ್ ಕಿತ್ತುತ್ತಾ ಇರ್ತಾರೆ, ಅಂದರೆ ಫ್ರೀ ಇದ್ದಾಗ. ಇವಾಗಂತೂ ನೀವು ನನ್ನ ವ್ಲಾಗ್ಗಳನ್ನ ರೆಗ್ಯುಲರ್ ನೋಡ್ತಾ ಇದ್ದರೆ ಗೊತ್ತಿರುತ್ತೆ, ಅವರಂತೂ ಮನೇಲೇ ಇರಲ್ಲ. ಇವಾಗ ಮನೆ ಕಟ್ತಾ ಇರೋದ್ರಿಂದ ತುಂಬ ಬ್ಯುಸಿ. ಬೆಳಗ್ಗೆ ಒಂದು ಆರು ಗಂಟೆಗೆ ಹೋದರೆ ಒಂದು ಮತ್ತೆ ಸಂಜೆ ಬರೋದೇ ಏಳುವರೆ ಆಗುತ್ತೆ. ಅವರು ಮಧ್ಯೆ ಮಧ್ಯೆ ತಿಂಡಿಗೆ ಕಾಫಿಗೆ ಅಂತ ಬರ್ತಾ ಇರ್ತಾರೆ, ಹಂಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗ್ತಾ ಇರ್ತಾರೆ. ಅದಕ್ಕೋಸ್ಕರ ಅವ್ರನ್ನ ಜಾಸ್ತಿ ವಿಡಿಯೋದಲ್ಲಿ ತೋರ್ಸೋಕ್ಕೂ ಆಗ್ತಾಯಿಲ್ಲ, ಅವ್ರ ಜೊತೆ ವಿಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ.
ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅವ್ರನ್ನ ಅಂತ ಅನ್ನಿಸ್ತಾ ಇದೆ ಇತ್ತೀಚೆಗಂತೂ. ಜಾಸ್ತಿ ಸಮಯನ ಕಳೆಯೋಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ಬೆಳಗ್ಗೆನೇ ಎದ್ದೋಗ್ಬಿಡ್ತಾರೆ. ಒಂದೊಂದು ಸಲ ನಾನು ಮಲ್ಕೊಂಡಿದ್ರೆ ಎಬ್ಸೋಕ್ಕೆ ಹೋಗಲ್ಲ ಅವರು, ಹಾಗೆ ಹೋಗಿರ್ತಾರೆ. ಒಂದೊಂದು ಟೈಮು ಟೀ ಏನಾದರೂ ಕುಡಿಬೇಕು ಅಂತ ಅಂತ ಅನಿಸಿತ್ತು ಅಂದರೆ ಆವಾಗ ಎದ್ದು ಟೀ ಮಾಡಿಕೊಡು ಅಂತ ಎಬ್ಬಿಸ್ತಾರೆ. ಆವಾಗಷ್ಟೇ ನೋಡೋದಷ್ಟೇ. ಹಾಗಾಗಿ ಜಾಸ್ತಿ ಅವ್ರ ಜೊತೆ ಸಮಯ ಕಳೀತಾ ಇಲ್ಲ ಅಂತ ಅನ್ನಿಸ್ತಾ ಇದೆ ನನಗೆ. ನೋಡೋಣ, ಮನೆ ಕೆಲಸ ಎಲ್ಲ ಮುಗ್ದಾದ್ಮೇಲೆ ಫ್ರೀ ಆದರೆ ಸಿಗ್ತಾರೆ. ಅದಕ್ಕೋಸ್ಕರ ನಾನೇ ಮನೆಯಲ್ಲೇ ಇದ್ನಲ್ವ, ಕಿತ್ತೋಣ ಅಂತ ಹೇಳಿ ಕಿತ್ತಾ ಇದ್ದೀನಿ. ಅದು ಸಲಿಕೆ ತೊಗೊಂಡು ಕಿತ್ತುತ್ತೀನಿ, ಒಂದೊಂದು ಬಂದಿಲ್ಲ ಅಂದರೆ ಇದು ಕೈಯಲ್ಲೇ ಬರ್ತಾ ಇತ್ತಲ್ಲ, ಹಾಗಾಗಿ ಕೈಯಲ್ಲೇ ಕಿತ್ತುತ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿನ್ನೆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ನಿನ್ನೆ ನಾನು ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ನಾನು ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹಾಗೆ ಯಾವ ಥರದ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ತುಂಬ ಜನ ಕೇಳ್ತಾ ಇದ್ದೀರಾ, ಕಮೆಂಟ್ ಮಾಡಿ, ನನಗೂ ಐಡಿಯಾ ಬರುತ್ತೆ ಯಾವ ಥರ ವಿಡಿಯೋಸ್ ಮಾಡಬೇಕು ಅಂತ ಹೇಳಿ. ಇವಾಗ ಅದೆಲ್ಲ ಕಿತ್ತಿ ಫುಲ್ ಲಾಂಗ್ ಆಗುತ್ತೆ ವಿಡಿಯೋ ಮಾಡೋದು ಅಂತ ಹೇಳಿ ಅದನ್ನು ಕಟ್ ಮಾಡಿದೆ. ಇವಾಗ ನೋಡ್ತಾ ಇರ್ಬೋದು, ಬಟ್ಟೆನೂ ಹೋಗಿ ಒಗೆದೆ ನಾನು. ಬಟ್ಟೆ ನೆನೆ ಇಟ್ಟಿದ್ದೆ ಬೆಳಗ್ಗೆ, ಬಟ್ಟೆನೂ ಒಗೆದೆ. ಅದಷ್ಟೇ ನೋಡಿ ಕಿತ್ತಿದ್ದು ಮೇಲ್ಮೇಲಿಂದು. ಇವಾಗ ನೋಡ್ಬೋದು ಒಳಗೆ ಫುಲ್ಲು ಗಲೀಜಾಗಿ ಹೋಗ್ಬಿಟ್ಟಿದೆ. ಅದನ್ನೆಲ್ಲ ನೀಟಾಗಿ ಮಾಡಬೇಕು. ಮತ್ತು ಹಿಂದ್ಗಡೆ ಇದನ್ನು ಪಾತ್ರೆಗಳನ್ನ ತೊಳೆಯೋದಕ್ಕೆ ಇಟ್ಟಿದ್ದೀನಿ, ಅವನ್ನು ಕೂಡ ತೊಳಿಬೇಕು. ಹೇಳಿದ್ನಲ್ವ ಇಲಿಗಳ ಕಾಟದಿಂದ ಆ ಥರ ಆಗಿದೆ ಅಂತ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ.